ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ವಿಧಿಸಿದ್ದ ಹೆಚ್ಚುವರಿ ಸುಂಕ ಈಗ ಕಡಿಮೆಯಾಗುವ ಲಕ್ಷಣಗಳು ಕಂಡುಬಂದಿದೆ. ಟ್ರಂಪ್ ಆಡಳಿತವು ಜಾಗತಿಕ ವಾಣಿಜ್ಯ ಒತ್ತಡಗಳ ಮಧ್ಯೆ ಭಾರತಕ್ಕೆ ವಿಧಿಸಿದ್ದ ಸುಮಾರು ಐವತ್ತರಷ್ಟು ಹೆಚ್ಚುವರಿ ಸುಂಕವು ಎರಡು ರಾಷ್ಟ್ರಗಳ ಸಂಬಂಧದಲ್ಲಿ ಗೊಂದಲ ಸೃಷ್ಟಿ ಮಾಡಿತ್ತು. ರಷ್ಯಾ ಭಾರತ ನಡೆಸಿದ ತೈಲ ವ್ಯವಹಾರಗಳ ಬಗ್ಗೆ ಕೋಪಗೊಂಡಿದ್ದ ಟ್ರಂಪ್ ಅಂದು ಭಾರತಕ್ಕೆ ಹೆಚ್ಚುವರಿ ಸುಂಕ ವಿಧಿಸಿದ್ದಾರೆಂದು ವರದಿಗಳು ತಿಳಿಸಿದೆ. ಆದಾಗ್ಯೂ ಪ್ರಧಾನಿ ಮೋದಿ ಟ್ರಂಪ್ ಧೋರಣೆಗೆ ಮಣಿಯದೆ ರಷ್ಯಾ, ಚೀನಾ ಸೇರಿ ಅನೇಕ ರಾಷ್ಟ್ರಗಳೊಂದಿಗೆ ಹೊಸ ತಂತ್ರಾತ್ಮಕ ಸಂಬಂಧವನ್ನ ಬೆಳೆಸಿದ್ರು. ಇದರಿಂದ ಅಮೆರಿಕದ ಮೇಲಿನ ಅವಲಂಬನೆಯೂ ಕೂಡ ಕಡಿಮೆಯಾಗಿ ಟ್ರಂಪ್ ಆಡಳಿತಕ್ಕೆ ಒತ್ತಡ ಹೆಚ್ಚಾಯಿತು ಅಂತ ರಾಜತಾಂತ್ರಿಕ ವಲಯ ವಿಶ್ಲೇಷಿಸಿದೆ. ಇತ್ತೀಚೆಗೆ ಭಾರತ ಅಮೆರಿಕ ವಾಣಿಜ್ಯ ಮಾತುಕತೆಗಳು ವೇಗ ಪಡೆದುಕೊಳ್ತಾ ಇದ್ರೆ ಎರಡು ದೇಶಗಳ ನಡುವಿನ ಸುಂಕ ಸಮರ ಅಂತ್ಯವಾಗುವ ನಿರೀಕ್ಷೆ ತೀವ್ರಗೊಂಡಿದೆ. ಮಾತುಕತೆಗಳು ಅಂತಿಮ ಹಂತದಲ್ಲಿ ಇದ್ದು ಶೀಘ್ರದಲ್ಲೇ ಹೊಸ ಒಪ್ಪಂದಕ್ಕೆ ಸಹಿ ಬೀಳುವ ಸಾಧ್ಯತೆ ಇದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಯಲ್ಲಿ ಸೂಚಿಸಿದ್ದಾರೆ. ಬಿಹಾರದ ಚುನಾವಣೆಯಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನು ಪಡೆಯುವ ಮೂಲಕ ರಾಜ್ಯದ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಹಾಗೆ ಎನ್ಡಿಎ ಮೈತ್ರಿಕೂಟ ಇನ್ನೂರಕ್ಕೂ ಹೆಚ್ಚು ಸ್ಥಾನವನ್ನು ಪಡೆದಿದೆ. ಹೀಗಾಗಿ ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಪ್ರಧಾನಿ ಮೋದಿ ವಿಜಯೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಈ ವೇಳೆ ಅವರ ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಬಿಹಾರದಲ್ಲಿ ಎನ್ಡಿಎ ಪಡೆದ ಭಾರಿ ಗೆಲುವು ನೆರೆಯ ಪಶ್ಚಿಮ ಬಂಗಾಳದಲ್ಲಿಯೂ ಕೂಡ ಇದೇ ರೀತಿಯ ಪ್ರದರ್ಶನಕ್ಕೆ ಅಡಿಪಾಯ ಹಾಕಿದೆ ಎಂದಿದ್ದಾರೆ. ಗಂಗಾ ನದಿ ಬಿಹಾರದ ಮೂಲಕ ಬಂಗಾಳಕ್ಕೆ ಹರಿಯುತ್ತದೆ. ಬಿಹಾರದಲ್ಲಿನ ಗೆಲುವು ನದಿಯಂತೆ ಬಂಗಾಳದಲ್ಲಿ ನಮ್ಮ ಗೆಲುವಿಗೆ ದಾರಿ ಮಾಡಿಕೊಟ್ಟಿದೆ ಅಂತ ಮೋದಿ ಹೇಳಿದ್ದಾರೆ. ನಿಮ್ಮ ಭರವಸೆಗಳು ನನ್ನ ಪ್ರತಿಜ್ಞೆ ಮತ್ತು ನಿಮ್ಮ ಕನಸುಗಳು ನನ್ನ ಸ್ಫೂರ್ತಿ. ಬಿಜೆಪಿಗೆ ಪಕ್ಷದ ಕಾರ್ಯಕರ್ತರೇ ಅದರ ಆದರ ಶಕ್ತಿ. ಬಿಹಾರದಲ್ಲಿ ಅದ್ಭುತ ಪ್ರದರ್ಶನಕ್ಕೆ ಕಾರ್ಯಕರ್ತರೇ ಕಾರಣ ಅಂತ ಬಣ್ಣಿಸಿದ್ದಾರೆ. ಮಹಿಳೆಯ ಮೃತದೇಹವನ್ನ ರಾತ್ರಿ ವೇಳೆ ಸಾಗಿಸ್ತಾ ಇದ್ದ ವೇಳೆ ಹರಿಯಾಣ ಮೂಲದ ಮೂವರನ್ನ ಬಂಧಿಸಿರುವ ಘಟನೆ ಮಾಲ್ದಾರೆ ಲಿಂಗಪುರ ಫಾರೆಸ್ಟ್ ಚೆಕ್ಪೋಸ್ಟ್ನಲ್ಲಿ ಜರುಗಿದೆ. ಮಾಲ್ದಾರೆ ಚೆಕ್ಪೋಸ್ಟ್ನಲ್ಲಿ ನಡೆದ ಪರಿಶೀಲನೆ ವೇಳೆ ಕಾರಲ್ಲಿ ಮಹಿಳೆಯ ಶವ ಸಾಗಿಸಲಾಗ್ತಾ ಇದೆ ಎಂದು ಪೊಲೀಸರಿಗೆ ದೂರು ಬಂದಿತ್ತು. ದೂರಿನ ಆಧಾರದ ಮೇಲೆ ವಿಚಾರಣೆ ಕೈಗೊಂಡ ಪೊಲೀಸರು ಮೂವರನ್ನ ಬಂಧಿಸಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಮೈಸೂರಿನಲ್ಲಿ ಕುಟುಂಬದ ಕಲಹದ ಹಿನ್ನೆಲೆ ಮಹಿಳೆ ಆತ್ಮಹತ್ಯೆ ಮಾಡಿಕೊಂಡಿರುವ ಸಾಧ್ಯತೆ ಇದೆ ಹಾಗೂ ಕೊಡಗಿನ ಕಾಡಲ್ಲಿ ಶವವನ್ನ ಬೀಸಾಡಲು ಹೋಗ್ತಾ ಇದ್ರು ಎಂದು ಶಂಕೆ ವ್ಯಕ್ತವಾಗ್ತಾ ಇದೆ. ಕಾಲ್ ಸೆಂಟರ್ ಹೆಸರಲ್ಲಿ ಕಾರ್ಯಾಚರಣೆ ನಡೆಸಿಕೊಂಡು ದೂರದ ಅಮೆರಿಕ ನಾಗರಿಕರ ಡಾಲರ್ ಹಣ ಎಗರಿಸ್ತಾ ಇದ್ದ ಗ್ಯಾಂಗ್ ಒಂದನ್ನು ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಸೈಬರ್ ವಂಚನಾ ಗ್ಯಾಂಗ್ ಕೃತ್ಯವನ್ನ ಪತ್ತೆ ಹಚ್ಚಿದ ಬೆಳಗಾವಿ ಸೈಬರ್ ಪೊಲೀಸರು ಮೂವತ್ತ ಮೂರು ಮಂದಿ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಮೆರಿಕ ಪ್ರಜೆಗಳನ್ನ ಗುರಿಯಾಗಿಸಿಕೊಂಡು ಕೋಟ್ಯಾಂತರ ಡಾಲರ್ ವಂಚಿಸ್ತಾ ಇದ್ದ ಈ ಗ್ಯಾಂಗ್ ವಿರುದ್ಧ ಸೈಬರ್ ಅಪರಾಧ ವಿಭಾಗದಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಹೆಚ್ಚಿನ ತನಿಖೆ ಮಾಡ್ತಾ ಇದ್ದಾರೆ. ಮೂವತ್ಮೂರು ಆರೋಪಿಗಳನ್ನ ಬಂಧಿಸಿ ಮೂವತ್ತ ಏಳು ಲ್ಯಾಪ್ಟಾಪ್ಗಳು, ಮೂವತ್ತ ಏಳು ಮೊಬೈಲ್ಗಳು ಹಾಗೂ ವಂಚನೆಗೆ ಬಳಸಿದ್ದ ಡಿಜಿಟಲ್ ಸಾಕ್ಷಿಗಳು ವಶಕ್ಕೆ ತೆಗೆದುಕೊಂಡಿದ್ದಾರೆ.
ಮಹಿಳಾ ಕಾನ್ಸ್ಟೇಬಲ್ಗೆ ತಾಳಿ ಕಟ್ಟಿ ಲೈಂಗಿಕವಾಗಿ ಬಳಸಿಕೊಂಡ ನಂತರ ಮತ್ತೊಂದು ಯುವತಿಯೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದ ಆರೋಪ ಎದುರಿಸ್ತಾ ಇರುವ ಪೊಲೀಸ್ ಕಾನ್ಸ್ಟೇಬಲ್ಗೆ ನಿರೀಕ್ಷಣಾ ಜಾಮೀನು ಕೊಡಲು ಹೈಕೋರ್ಟ್ ನಿರಾಕರಿಸಿದೆ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಅಮೃತಸೂರು ಪೊಲೀಸ್ ಠಾಣೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಭಗವಂತ್ ರಾಯ್ ಬಸಂತ್ ರಾಯ್ ಬಿರಾದರ್ ನಿರೀಕ್ಷಣಾ ಜಾಮೀನು ಕೋರಿ ಸಲ್ಲಿಸಿದ ಕ್ರಿಮಿನಲ್ ಮೇಲ್ಮನವಿಯನ್ನ ನ್ಯಾಯಮೂರ್ತಿ ಎಸ್ ರಾಜಯ್ಯ ಅವರ ಪೀಠ ತಿರಸ್ಕಾರ ಮಾಡಿದೆ. ಅಮೃತೂರು ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಅರ್ಜಿದಾರ ಮತ್ತು ಪರಿಶಿಷ್ಟ ಜಾತಿಯ ಮಹಿಳಾ ಕಾನ್ಸ್ಟೇಬಲ್ ಪರಿಚಯದಲ್ಲಿ ಇದ್ರು. ಸಂತ್ರಸ್ತೆಯ ಮನೆಯಲ್ಲಿ ಇರುವಾಗ ಸಾಯಿಬಾಬಾ ಫೋಟೋ ಮುಂದೆ ತಾಳಿ ಕಟ್ಟಿಕೊಂಡು ಪತ್ನಿ ಅಂತ ಹೇಳಿ ನಂತರ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ಎಂದು ದೂರಿನಲ್ಲಿ ಆರೋಪಿಸಲಾಗಿದೆ. ಆದರೆ ನಂತರ ಈ ಸಂಬಂಧವನ್ನ ಸಾರ್ವಜನಿಕವಾಗಿ ಅಂಗೀಕರಿಸದೆ ಮತ್ತೊಬ್ಬ ಯುವತಿಯೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಮೋಸವಾಗಿದೆ ಅಂತ ಮನಗಂಡ ಮಹಿಳಾ ಕಾನ್ಸ್ಟೇಬಲ್ ದೂರು ಕೊಟ್ಟಿದ್ರು. ಜಾತಿಯ ಆಧಾರದ ಅವಮಾನ ಹಾಗೂ ಹಲ್ಲೆ ಆರೋಪವೂ ಕೂಡ ಸೇರಿ ದೂರಿನ ಪ್ರಕಾರ ಸಂಬಂಧವನ್ನ ಗುಪ್ತವಾಗಿಡುವಂತೆ ಒತ್ತಾಯ, ರಿಜಿಸ್ಟರ್ ಮದುವೆ ನಿರಾಕರಣೆ, ಜಗಳ ಹಾಗೂ ದೈಹಿಕ ಹಲ್ಲೆ, ಜಾತಿಯ ಹೆಸರನ್ನ ಉಲ್ಲೇಖಿಸಿ ನಿಂದನೆ ಇವೆಲ್ಲ ಆರೋಪಗಳಾಗಿ ದಾಖಲಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಸಿನಿಮಾದಲ್ಲಿ ನಟಿಸಿ ಗಮನ ಸೆಳೆದ ನಟಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದ ಹಿನ್ನೆಲೆ ಇವಿಆರ್ ಗ್ರೂಪ್ ಸಂಸ್ಥಾಪಕ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಬಂಧನಕ್ಕೆ ಒಳಪಟ್ಟಿದ್ದಾರೆ. ಆರೋಪಿ ಎಸಿಪಿ ಚಂದನ್ ಮತ್ತು ತಂಡದ ಮಾರ್ಗದರ್ಶನದಲ್ಲಿ ಬಂಧನವಾಗಿದೆ. ಶ್ರೀಲಂಕೆಯಿಂದ ಬೆಂಗಳೂರಿಗೆ ಬಂದಾಗಲೇ ಅರವಿಂದ್ ಲಾಕ್ ಆಗಿದ್ದಾನೆ. ಈ ಪ್ರಕರಣದ ಪ್ರಾಥಮಿಕ ಎಫ್ಐಆರ್ ಕಳೆದ ತಿಂಗಳು ಹದಿನೇಳರಂದು ದಾಖಲಾಗಿತ್ತು. ನಟಿಯು ಕನ್ನಡದಲ್ಲಿ ಒಂಬತ್ತಕ್ಕೂ ಅಧಿಕ ಸಿನಿಮಾದಲ್ಲಿ ಅಭಿನಯಿಸಿರುವವರು. ಆರೋಪದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅರವಿಂದ್ ಮತ್ತು ನಟಿ ಪರಿಚಯ ಹೊಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶ್ರೀಲಂಕಾದ ಲಾರ್ಡ್ಸ್ ಕ್ರಿಕೆಟ್ ಕಪ್ ಉದ್ಘಾಟನೆ ವೇಳೆ ಇಬ್ಬರ ಮಧ್ಯೆ ಸ್ನೇಹ ಬಾಂಧವ್ಯ ಬೆಳೆಯಿತು. ಈ ಸಂಬಂಧ ಬೆಳೆದ ಭಾವನೆಗಳು ನಂತರ ಅರವಿಂದ್ನಿಂದ ಅತ್ಯಾಚಾರಾತ್ಮಕ ವರ್ತನೆಗಳಿಗೆ ದಾರಿ ಕೊಟ್ಟಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರವಿಂದ್ ನಟಿಗೆ ಕರೆ ಮಾಡಿ ನಿನ್ನನ್ನು ಮದುವೆ ಮಾಡ್ತೀನಿ ಎಂದು ಹೇಳಿದ್ದು ನಟಿಗೆ ಭಯ ಉಂಟಾಗಿದ್ದು ಆತ್ಮಹತ್ಯೆ ಪ್ರಯತ್ನಕ್ಕೆ ದಾರಿ ಮಾಡಿಕೊಟ್ಟಿರುವುದಾಗಿ ಆರೋಪ ಮಾಡಲಾಗಿದೆ. ಹೆಚ್ಚು ಮಾಹಿತಿ ಪ್ರಕಾರ ಅರವಿಂದ್ ನಟಿಯನ್ನ ಮನೆಯಿಂದ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡಿದಾಗ ನಟಿಯ ಸ್ವತಂತ್ರ ಸಂಪರ್ಕವನ್ನ ನಿರಾಕರಿಸಿದ ಮತ್ತು ಹಿಂಸಾತ್ಮಕ ವರ್ತನೆ ಕೂಡ ತೋರಿಸಿದ್ದಾನೆ. ನಂತರ ನಟಿಯ ತಾಯಿ ಬಳಿ ಈ ಬಗ್ಗೆ ಮಾಹಿತಿ ನೀಡಿದಾಗ ಅರವಿಂದ್ ಕೋಟ್ಯಾಂತರ ಹಣ ಪಾವತಿಸಬೇಕೆಂಬ ಬೆದರಿಕೆ ಹಾಕಿದ್ರೂ ಕೂಡ ನಟಿ ಹಾಗೂ ಅವರ ಗೆಳೆಯರ ಮೇಲೆ ಅಸತ್ಯ ಆರೋಪಗಳನ್ನ ಮಾಡಿದ್ದಾರೆ. ಅರವಿಂದ್ ವೆಂಕಟೇಶ್ ರೆಡ್ಡಿ ಉದ್ಯಮ ಕ್ಷೇತ್ರದಲ್ಲಿ ಸಕ್ರಿಯವಾಗಿದ್ದು ಮಹಾರಾಜ ಬಳ್ಳಾರಿ ಟಸ್ಕರ್ಸ್ ಕ್ರಿಕೆಟ್ ತಂಡದ ನಾಯಕ ಮತ್ತು ಚಿತ್ರ ನಿರ್ಮಾಪಕರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಘಟನೆಯ ಹಿನ್ನೆಲೆ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ದುಡ್ಡು ಹೊಡೆಯುವ ಸುರಂಗ ರಸ್ತೆ ಬೇಡ, ಸರ್ಕಾರ ಎಡವುವುದು ಬೇಡ, ಬದಲಾಗಿ ಜನೋಪಯುಕ್ತವೆನಿಸಿದ ಮೆಟ್ರೋ ಯೋಜನೆಯನ್ನ ವಿಸ್ತರಿಸಿ ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು ಆಗ್ರಹ ಮಾಡಿದ್ದಾರೆ. ಈ ಸಂಬಂಧ ಮಾತನಾಡಿದ್ರು, ಬಿಹಾರದ ಚುನಾವಣೆಗೆ ನೀವು ನಾನೂರು ಕೋಟಿ ಕಳುಹಿಸ್ತೀರಿ, ಅದು ಗೋವಿಂದವಾಗಿದೆ ಅಂತ ಟೀಕೆ ಮಾಡಿದ್ರು. ಬೆಂಗಳೂರಲ್ಲಿ ಮೆಟ್ರೋ ಯೋಜನೆ ಸಾಫಲ್ಯಗೊಂಡಿದೆ. ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ಜನ ಇದರಲ್ಲಿ ಪ್ರಯಾಣ ಮಾಡ್ತಾರೆ. ಸುರಂಗ ರಸ್ತೆಯಿಂದ ಪರಿಸರವೂ ಕೂಡ ಹಾಳಾಗುತ್ತೆ. ಸುರಂಗ ಮಾಡಿದ ಕಲ್ಲು ಮಣ್ಣನ್ನ ಎಲ್ಲಿ ಹಾಕ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ.
ಒಡಿಶಾದ ಕಟಕ್ನ ಐತಿಹಾಸಿಕ ಬಾಲಿಯಾತ್ರಾ ಮೈದಾನದಲ್ಲಿ ನಡೆದ ಶ್ರೇಯಾ ಘೋಷಾಲ್ ಅವರ ಲೈವ್ ಕನ್ಸರ್ಟ್ನಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಗಾಯಕಿಯ ಮಧುರ ಧ್ವನಿಯನ್ನ ಕೇಳಲು ಸಾವಿರಾರು ಅಭಿಮಾನಿಗಳು ಸೇರಿದ್ದು, ಈ ಸಂದರ್ಭದಲ್ಲಿ ವೇದಿಕೆಯ ಸಮೀಪದಲ್ಲಿ ಅತಿಯಾದ ಜನಸಂದಣಿ ಉಂಟಾಗಿ ಗೊಂದಲ ಸೃಷ್ಟಿಯಾಗಿದೆ. ಭಾರೀ ಜನರ ನೂಕುನುಗ್ಗಲಿನ ನಡುವೆ ವೇದಿಕೆ ಬಳಿ ಇದ್ದ ಬ್ಯಾರಿಕೇಡ್ಗಳು ಮುರಿದು ಬಿದ್ದಿದ್ದಾವೆ. ತಳ್ಳಾಟ, ಹೊಡೆದಾಟದಿಂದ ಮೂವರು ವ್ಯಕ್ತಿಗಳು ಪ್ರಜ್ಞೆ ತಪ್ಪಿದ್ರು. ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಮತ್ತು ಭದ್ರತಾ ಸಿಬ್ಬಂದಿ ಲಘು ಲಾಠಿ ಪ್ರಹಾರ ನಡೆಸಿ ಗದ್ದಲವನ್ನ ಕಂಟ್ರೋಲ್ಗೆ ತಂದಿದ್ದಾರೆ. ಪ್ರಜ್ಞಾಹೀನರಾದವರಿಗೆ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಿ ಅಗತ್ಯ ಚಿಕಿತ್ಸೆ ನೀಡಲಾಗಿದೆ. ವೈದ್ಯರ ತಂಡ ಕೂಡ ಸ್ಥಳಕ್ಕಾಗಮಿಸಿ ಗಾಯಗೊಂಡವರ ಆರೋಗ್ಯ ಸ್ಥಿತಿಯನ್ನ ಪರಿಶೀಲಿಸಿದೆ. ಅದೃಷ್ಟವಶಾತ್ ಯಾವುದೇ ಗಂಭೀರ ಘಟನೆಗಳು ನಡೆದ ಬಗ್ಗೆ ಇದುವರೆಗೂ ವರದಿಯಾಗಿಲ್ಲ. ಇಂಡಿಯನ್ ಪ್ರೀಮಿಯರ್ ಲೀಗ್ ಸೀಸನ್ ಹತ್ತೊಂಬತ್ತು ಮಿನಿ ಹರಾಜು ಮುನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಕೆಲವು ಆಟಗಾರರನ್ನ ರಿಲೀಸ್ ಮಾಡಲು ನಿರ್ಧರಿಸಿದೆ. ಈ ಪಟ್ಟಿಯಲ್ಲಿ ಇಂಗ್ಲೆಂಡ್ನ ಸ್ಟಾರ್ ಆಲ್ರೌಂಡರ್ ಲಿಯಾಮ್ ಲಿವಿಂಗ್ಸ್ಟೋನ್ ಮೊದಲನೇ ಸ್ಥಾನದಲ್ಲಿ ಇದ್ದಾರೆ. ಕಳೆದ ಸೀಸನ್ನಲ್ಲಿ ಲಿವಿಂಗ್ಸ್ಟೋನ್ ಆರ್ಸಿಬಿ ಪರ ಹತ್ತು ಪಂದ್ಯದಲ್ಲಿ ಕೇವಲ ನೂರ ಹನ್ನೊಂದು ರನ್ ಮಾತ್ರ ಗಳಿಸಿದ್ರು. ಸರಾಸರಿ ಹದಿನಾರು ರನ್, ಬೌಲಿಂಗ್ನಲ್ಲಿ ಎರಡು ವಿಕೆಟ್ ಮಾತ್ರ ಪಡೆದಿದ್ರು. ಈ ಕಾರಣದಿಂದ ಆರ್ಸಿಬಿ ಅವರು ಲಿವಿಂಗ್ಸ್ಟೋನ್ ಅವರನ್ನ ತಂಡದಿಂದ ಬಿಡುಗಡೆ ಮಾಡಲು ನಿರ್ಧರಿಸಿದ್ದಾರಂತೆ. ತಮ್ಮ ಫೋಟೋವನ್ನ ತಮಗೆ ಬೇಕಾದಂತೆ ತಾವೇ ತೆಗೆದುಕೊಳ್ಳುವ ಸೆಲ್ಫಿ ಕ್ರೇಜ್ ಕೇವಲ ಯುವಕರು ಮಾತ್ರವಲ್ಲದೆ ಎಲ್ಲ ವಯೋಮಾನದವರಿಗೂ ಅತ್ಯಂತ ಪ್ರಿಯ. ಆದರೆ ಇತ್ತೀಚೆಗೆ ಈ ಕ್ರೇಜ್ ಮಿತಿ ಮೀರಿ ಎಳೆ ಪ್ರಾಯದ ಯುವಕರ ಪ್ರಾಣಕ್ಕೆ ಎರವಾಗುತ್ತಿರುವುದು ಮಾತ್ರ ಆತಂಕದ ಸಂಗತಿ. ಹೌದು, ಜಲಪಾತದ ಬಳಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವಾಗ ಕಾಲು ಜಾರಿ ಬಿದ್ದು ಬಿಇ ವಿದ್ಯಾರ್ಥಿ ಸಾವನ್ನಪ್ಪಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿ ಸಮೀಪದ ಕಾಮೇನಹಳ್ಳಿ ಜಲಪಾತದ ಬಳಿ ಜರುಗಿದೆ. ಮೃತನನ್ನ ವರುಣ್ ದೇಸಾಯಿ ಅಂತ ಗುರುತಿಸಲಾಗಿದೆ. ಮೂಲತಃ ಬೆಳಗಾವಿ ಮೂಲದ ವರುಣ್ ಚಿಕ್ಕಮಗಳೂರು ನಗರದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮೊದಲ ವರ್ಷದ ಬಿಇ ಓದ್ತಾ ಇದ್ದ. ಶುಕ್ರವಾರ ಸಂಜೆ ಐವರು ಸ್ನೇಹಿತರ ಜೊತೆ ಮೂರು ಬೈಕ್ನಲ್ಲಿ ಕಾಮೇನಹಳ್ಳಿ ಜಲಪಾತದ ಬಳಿ ಹೋಗಿದ್ದ. ಈ ವೇಳೆ ಜಲಪಾತದ ಪ್ರದೇಶದ ಅರಿವಿಲ್ಲದೆ ಜಲಪಾತದ ಬಳಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವಾಗ ಕಾಲು ಜಾರಿ ಬಿದ್ದು ಮೃತಪಟ್ಟಿದ್ದಾನೆ.